Hi hello everyone, welcome back to Thaja Street Food. ಗುರು, ನಾವಿವತ್ತು ಒಂದು ಒಳ್ಳೆ ಮೀನುಳಿ ತಿನ್ನೋದಕ್ಕೆ ರಾಮನಗರದ ಹತ್ರ ಬಂದಿದ್ದೀವಿ. ರಾಮನಗರದ ಹತ್ರ ಕೈಲಾಂಚ ಅನ್ನೋ ಒಂದು ಊರು. ಆ ಊರಲ್ಲಿ ಅರಸು ಗೌಡ್ರ ಮನೆ ಹೋಟ್ಲ್ ಅಂತ ಒಂದು ಹೋಟ್ಲಿದೆ. ಇಲ್ಲಿ ಒಂದು ಎಂಟು ವರ್ಷ ಹತ್ತು ವರ್ಷದಿಂದ ನಡ್ಸ್ಕೊಂಡು ಹೋಗ್ತಿರುವಂಥ ಒಂದು ಹೋಟ್ಲಿದು. ಇಲ್ಲಿ ನಿಮಗೆ ಸಿಕ್ಕಾಪಟ್ಟೆ ಫೇಮಸ್ ಅಂದರೆ ಮೀನೇನೇನೆ, ಮೀನುಳಿ ಸಖತ್ ಫೇಮಸ್ ಅಂತೆ. ಜನ ಬಂದು ಮೀನುಳಿನ ಹುಡುಕೊಂಡು ಬಂದು, ಬರೀ ರಾಮನಗರ ಒಂದೇ ಅಲ್ಲ, ಎಲ್ಲಿಂದ ಬೆಂಗಳೂರಿಂದ, ಮಂಡ್ಯದಿಂದ, ಕನಕಪುರದಿಂದ ಬಂದು ಮೀನುಳಿ ತಿನ್ಕೊಂಡು ಹೋಗ್ತಾರೆ ಅಂತೆ. ಜೊತೆಗೆ ಇಲ್ಲಿ ನಿಮಗೆ ಮೇಕೆ ಮಟನ್ ಸಾರು, ಮುದ್ದೆ, ಚಿಕನ್ನು, ಬೋಟಿ ಇವೆಲ್ಲ ವೆರೈಟಿ ಸಿಕ್ಕೇ ಸಿಗುತ್ತೆ. ಮಧ್ಯಾಹ್ನದ ಊಟ, ರಾತ್ರಿ ಊಟ ಸಿಗುವಂಥ ಜಾಗ. ಮಧ್ಯಾಹ್ನ ಆದರೆ ಸಾಕು, ಜನ ರೋಡ್ ರೋಡಲ್ಲೇ ಗಾಡಿನ ಅಲ್ಲಲ್ಲೆಲ್ಲ ಹಾಕ್ಬಿಟ್ಟು ಹಾಕ್ಬಿಟ್ಟು ಬಂದ್ಬಿಟ್ಟು ಸಿಟ್ಟಿಂಗ್ ಹಾಕೊಂಡು ಒಳ್ಳೆ ಎಂಜಾಯ್ ಮಾಡ್ಕೊಂಡು ಹೋಗ್ತಿರ್ತಾರೆ. ಇಲ್ಲಿ ಸಿಟ್ಟಿಂಗ್ ಕೂಡ ಹಾಕ್ಬೋದು, ಒಳ್ಳೆ ನಾಟಿ ಸ್ಟೈಲ್ ಊಟ ಕೂಡ ತಿನ್ಕೊಂಡು ಹೋಗ್ಬೋದು. ಸೊ ಇದು ಒಂದು ಕನಕಪುರ, ರಾಮನಗರದಿಂದ ಕನಕಪುರಕ್ಕೆ ಹೋಗೋ ರೋಡಲ್ಲಿ ಕೈಲಾಂಚ ಅನ್ನೋ ಒಂದು ಊರಲ್ಲಿರುವಂಥದ್ದು. ಸೊ ಹೋಗಿ ಒಂದರ ಹತ್ರ ಮಾತಾಡ್ಕೊಂಡು ಒಳ್ಳೆ ಮೀನುಳಿನ ತಿನ್ಕೊಂಡು ನಿಮಗೂ ಕೂಡ ತಿಳಿಸ್ತೀನಿ, ತಿನ್ನಿಸ್ತೀನಿ. ಸೊ ಬನ್ನಿ ಹೋಗೋಣ ಈಗ. ಇದೆಲ್ಲ ಸೌದೆ ಒಲೆನ ಮಾಡೋದಾ ನೀವು?
ಹಾಂ, ಸೌದೆ ಒಲೆಲ್ಲ ಸರ್, ಪೂರ್ತಿ ಸೌದೆ ಒಲೆಲ್ಲ, No gas.
ಪೂರ್ತಿ ನೋ ಗ್ಯಾಸ್.
ಕಡೆಯಿಂದ ಇತ್ತು.
ಸೊ ಇದೆಲ್ಲ ಸೈಜ್ ಮೇಲೆ ಡಿಪೆಂಡು ಪ್ರೈಸು.
ಹಾಂ, ಸೈಜ್ ಹಾಂ ಸೈಜ್ ಮೇಲೆ ನೂರು ರೂಪಾಯಿಂದ.
ಎಷ್ಟಿಂದ ಸ್ಟಾರ್ಟಿಂಗ್ ಎಷ್ಟಿದು?
ಹಾಂ ಸರ್, ನೂರು ರೂಪಾಯಿಂದ ದಪ್ಪ ಇದು ಇನ್ನೂ ಜಾಸ್ತಿ,
ನೂರು ರೂಪಾಯಿಂದ ನೂ ನೂರೈವತ್ತು.
ಓಕೆ.
ನೂರ ಇಪ್ಪತ್ತು ನೂರ ಮೂವತ್ತು ಸೈಜ್ ಮೇಲೆ ದಪ್ಪ ಇದೆ.
ಹ್ಞೂ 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 ಸರಿ.
ರಾಮನಗರ ಜಿಲ್ಲೆ, ಕೈಲಾಂಚ ಹೋಬಳಿ, ಕೈಲಾಂಚ ಗ್ರಾಮ, ಗೇಟು ಕೈಲಾಂಚ ಗೇಟು ಹಿಂದ್ಗಡೆ ಗೇಟ್ ಬಿಟ್ಟರೆ ಒಂದು ನೂರು ಮೀಟ್ರು ದೂರದಲ್ಲಿ ನಮ್ಮ ಹೋಟ್ಲಿದೆ, ಅರಸು ಹೋಟ್ಲು.
ಹ್ಞೂ
ನಮ್ಮ ಮನೆ ದೇವರು ಅರಸಮ್ಮ. ಅರಸಮ್ಮ ಆದರೆ ಅದಕ್ಕೆ ನಾವು ಅರಸು ಹೋಟ್ಲು ಅಂತ ಇಟ್ಕೊಂಡಿದ್ದೀವಿ. ಈಗ ಎಂಟು ವರ್ಷ ಆಯಿತು ನಾವು ಹೋಟ್ಲು ಮಾಡಿ. ಎಂಟು ವರ್ಷದಿಂದನೂ ನಡೀತಾಯಿದೆ. ನಮ್ಮ ಸ್ವಂತ ಯಾವ ಇದು ಹಾಕೋದಿಲ್ಲ, ಯಾವ ಟೇಸ್ಟ್ ಪೌಡ್ರಾಗಲಿ ಕಲ್ಲರಾಗಲಿ ಯಾವುದೂ ಹಾಕೋದಿಲ್ಲ. ಯಾಕೆ ಅಂದರೆ ಒಂದಿನ ಭಟ್ರು ಕರ್ಕೊಬಂದು ಅವ್ರು ಜೋಬಲ್ಲೇ ಇಟ್ಕೊಬಂದಿದ್ರು ಏನ ಟೇಸ್ಟ್ ಪೌಡ್ರ, ಉದುರಿಸಿದ್ರೆ ರುಚಿ ಆಯ್ತದೆ ಸರ್ ಅಂತಂದರು. ಎಷ್ಟು ಐವತ್ತು ರೂಪಾಯಿ ಆಗಲಿ ಐದು ಸಾವಿರ ಆಗಲಿ ವ್ಯಾಪಾರ ಏನೂ ಹಾಕೋಕ್ಕಿಲ್ಲ. ಒಂದು ಇಲ್ಲಿ ಎಂಟು ವರ್ಷದಿಂದನೂ ಎಂಟು ರೂಪಾಯಿಂದ ಹಾಕಿಲ್ಲ ನಾವು, ಯಾವ ಪೌಡ್ರಾಗಲಿ ಕೆಮಿಕಲ್ ಆಗಲಿ ಯಾವುದನ್ನು.
ಹ್ಞೂ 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 ಹ್ಞೂ
ಇವ ಈಗ ಹಿಂಗೆ ಮಾಡ್ತಾಯಿದ್ದೀವಿ. ಮ ಮದ್ದೂರು ತಾವಿಂದ ಮಂಡ್ಯ, ಮಂಡ್ಯ ತಾವಿಂದ ತಿರ್ಗಾ ಮರಿಯಪ್ಪನ ಪಾಳ್ಯದವರೇ ಜಾಸ್ತಿ ಬರೋದು. ಬಿಡದಿ, ಬೆಂಗಳೂರು, ಕೆಂಗೇರಿ, ಮರಿಯಪ್ಪನ ಪಾಳ್ಯ ತಾವಿಂದ ಜಾಸ್ತಿ ನಮ್ಮ ಹೋಟ್ಲಿಗೆ ಬರ್ತಾರೆ.
ಓ ಬೆಂಗಳೂರು ಹ್ಞೂ ಹ್ಞೂ
ಎಲ್ಲ ಪರಿಚಯ ಆಗ್ಬಿಟ್ಟವ್ರೆ. ಕನಕಪುರದಿಂದ ಆಚಾರ್ಯಗಳೆಲ್ಲ ಇಲ್ಲಿಗೆ ಬರ್ತಾರೆ.
ಹ್ಞೂ
ಈ ಮಿಲ್ಟ್ರಿ ಹೋಟ್ಲಿಗೆ ಮೀನುಳಿ ಮೀನು ಚೆನ್ನಾಗಿ ಟೇಸ್ಟ್ ಮಾಡ್ತಾರೆ ಅಂತ ಅಂದ್ಬಿಟ್ಟು ಇಲ್ಲಿಗೆ ಬರ್ತಾರೆ.
ಹ್ಞೂ ಮೇನ್ ಏನಿಲ್ಲಿ ಮೀನುಳಿನೇನಾ?
ಮೀನುಳಿ ಫಸ್ಟು ಮೀನುಳಿ ಕೇಳ್ತಾರೆ ಜನ.
ಹ್ಞೂ. ಯಾವ ಮೀನು ಸಿಗುತ್ತೆ ಇಲ್ಲಿ?
ಹಾಂ,
ಮೀನು ಯಾವ ಮೀನು ಸಿಗೋದು ಇಲ್ಲಿ?
ಮೀನು ಇದು ಜಿಲೇಬಿ ಮೀನೇ, ಇನ್ಯಾವುದೂ ಇಲ್ಲ.
ಓಕೆ.
ಹ್ಞೂ, ಜಿಲೇಬಿ ಮೀನೇ.
ಹ್ಞೂ ಹ್ಞೂ
ಅದು ಅಲ್ಲದೆ ಹೈಬ್ರಿಡ್ ಮೀನಾದರೆ ಇನ್ನೂ ಚೆನ್ನಾಗಿರ್ತದೆ.
ಹ್ಞೂ
ಕೆರೆಗಳಲ್ಲಿ ಇದರಲ್ಲಿ ಸಾಕಿರ್ತಾರಲ್ಲ, ಫಸ್ಟ್ ಕ್ಲಾಸಾಗಿರ್ತದೆ, ಖಂಡ ಇರ್ತದೆ ಚೆನ್ನಾಗಿ. ಒಂದು ತಿನ್ನೋರು ಇನ್ನೊಂದು ಕೊಡಿ ಅಂತಾರೆ,
<laughs>
ಚೆನ್ನಾಗಿ ಟೇಸ್ಟ್ ಆಗಿದೆ.
ಹ್ಞೂ.
ನೆಗಡಿ ಕೆಮ್ಮಲೆಲ್ಲ ಹೋಯ್ತದೆ ಅಂತಾರೆ ಮೀನುಳಿಗೆ.
Wow, super.
ಮೀನುಳಿ ಚೆನ್ನಾಗಿ ಮಾಡ್ತಾರೆ ಅಂತ.
ಸೊ ಮೀನುಳ್ಳಿ ಮುದ್ದೆ ರೈಸು ಮಧ್ಯಾಹ್ನ ಬಂದೇ ಸಿಗುತ್ತೆ. ಅದ್ರ ಜೊತೆಗೆ ಏನೇನು ಸಿಗುತ್ತೆ?
ಹಾಂ, ಜೊತೆಗೆ ಬೋಟಿ ಸಿಗ್ತದೆ, ಬೋಟಿ ಗೊಜ್ಜು, ತಲೆ ಮಾಂಸ, mutton sambar, mutton,
ಹ್ಞೂ
Chicken chops.
chicken sambar, chicken kebab, fish kebab.
ಹ್ಞೂ. ಇದು ಮೀನು ಮಸಾಲೆ, ಅದೇ ತವಾ ಫ್ರೈಗೆ.
ಹ್ಞೂ, ಅದು ಎಲ್ಲ ಮೀನು ಕಚ್ಚಿ.
ಹ್ಞೂ, ತವಾ ಪೀಸ್.
Okay okay.
ಇದು ಉಪ್ಸಾರು ಖಾರ ಇದ್ದಂಗೆ ಸರ್.
ಹ್ಞೂ
ಉಪ್ಸಾರು ಖಾರ ಹಿಂದೆ ಮಾಡ್ತಿದ್ರಲ್ಲ, ಅದೇ ಥರ ಮಾಡಿರೋದು.
ಹ್ಞೂ
ಇದು ತೆಳ್ಳಗದೆ, ಅದು ಗಟ್ಟಿಗೆ.
ಹ್ಞೂ.
ನಾವು ಉಪ್ಸಾರು ಖಾರ ಗಟ್ಟಿಗೆ ಮಾಡೋದು.
Okay, super. Thank you so much. ನಾವು ಕೂಡ ಮೀನುಳಿ ಟ್ರೈ ಮಾಡ್ತೀವಿ, ಗಮ್ ಅಂತಿದೆ ಆಗಲೇ.
ಆಯ್ತು ಆಯ್ತು.
ಸಾಕು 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 ಕೊಡು, ಸಾಕು ಸಾಕು.
ಅವಾಗವಾಗ ಬರ್ತಾ ಇರ್ತೀವಿ. ಚೆನ್ನಾಗಿದೆ ಫುಡ್ ಎಲ್ಲಾನು. ಕಬಾಬು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮಾಡಿ ಇವತ್ತು ಕಬಾಬು, ಫಿಶ್ ಕಬಾಬು, ಚಿಕನ್ ಕಬಾಬು ಮತ್ತು ಮಟನ್ನು ತೊಗೊಂಡಿದ್ದೀವಿ, ಟ್ರೈ ಮಾಡೋಣ ಅಂತ. ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಚೆನ್ನಾಗಿದೆ ಐಟಮ್ಸು.
ಯಾವ್ದು ಮೇಕೆ ಮಟನಾ?
ಹಾಂ, ಮೇಕೆ ಮಟನ್ ಸರ್, ಇನ್ಯಾವುದು ಹಾಕಲ್ಲ, ಮೇಕೆದೆ.
ಓಕೆ
ಇದು ಬೋಟಿ ಗೊಜ್ಜು ನಾಟಿ ಸ್ಟೈಲು ನಮ್ಮ ಹತ್ರ.
ಓಕೆ.
ಹಾಫ್ ಅರವತ್ತು, ಒಂದು ನೂರಿಪ್ಪತ್ತು.
ಹ್ಞೂ ಹ್ಞೂ ಹ್ಞೂ.
ಹ್ಞೂ
ಓ, ರೀಸನಬಲ್.
ಹ್ಞೂ ಮಟನ್ನು ಇನ್ನೂರು ರೂಪಾಯಿ ಪ್ಲೇಟು, ಇನ್ನೂರು ರೂಪಾಯಿ.
ಮಟನ್ ಹೆಂಗೆ? ಇನ್ನು ಇನ್ನೂರು ರೂಪಾಯಿ. ಇದು?
ಇದು ಚಿಕನ್ ಚಾಪ್ಸ್, ಚಾಪ್ಸ್ ಇದು ಚಿಕನ್ ಚಾಪ್ಸ್.
ಓಕೆ.
ಹಾಫ್ ಅರವತ್ತು, ಮುನ್ನೂರ ಇಪ್ಪತ್ತು, ಒಂದು ನೂರು ರೂಪಾಯಿ ಸರ್.
ಹ್ಞೂ ಹ್ಞೂ ಹ್ಞೂ.
ಹ್ಞೂ.
ಚರ್ಬಿ, ಮಟನ್ ಮೇಲೆ ಚರ್ಬಿ ಬಿದ್ರೇ ಮಜಾ.
ಸರ್, ನಾವು ಬಿಡದಿಯವರು, ಬಿಡದಿಯಿಂದ ಬಂದಿದ್ದೀವಿ. ಈ ಹೋಟ್ಲಿಗೆ ತುಂಬ ದಿನದಿಂದ ಬರ್ತಾಯಿದ್ದೀವಿ. ಬಟ್ ಚ ಫಿಶ್ ಕಬಾಬು, ಆಮೇಲೆ ಚರ್ಬಿ ಮಟನ್ ಅಂತೂ ಸೂಪರಾಗಿರುತ್ತೆ.
ಚರ್ಬಿ ಪ್ರಿಯರು ನೀವು.
ಹ್ಞೂ, ಚರ್ಬಿ ಪ್ರಿಯರು.
ಚರ್ಬಿ ತಿನ್ನೋರೆಲ್ಲ ಸಣ್ಣಗಿರ್ತಾರೆ, ನಾವು ಸಣ್ಣಗಿದ್ದೀವಿ.
ಹ್ಞೂ, ಆದ್ರೆ ನಾವು ಚರ್ಬಿ ತಿಂತೀವಿ ಜಾಸ್ತಿ, ಚರ್ಬಿ ಕಂಡ್ರೆ ಇಷ್ಟ.
ಹ್ಞೂ
ಬಟ್ ಚ ಫಿಶ್ ಕಬಾಬು ಮತ್ತು ಮೀನು ಸಾಂಬಾರು ಮಾತ್ರ ಸೂಪರಾಗಿರುತ್ತೆ.
ಹ್ಞೂ ಹ್ಞೂ
ನಾವು ಬಿಡದಿಯಿಂದ ಒಂದು ಫಿಫ್ಟೀನ್ ಡೇಸ್ಗೆ ಒಂದ್ಸರಿ ಬರ್ತಾನೆ ಇರ್ತೀವಿ, ಹುಡ್ಕೊಂಡು ತಿಂತಾ ಇದ್ದೀವಿ ಸರ್.
ಹುಡ್ಕೊಂಡು ಬಂದು ತಿಂತೀರಾ? ನೀವು ರಾಮನಗರ, ಚನ್ನಪಟ್ಟಣ, ಬಿಡದಿ, ಬೆಂಗಳೂರು ಎಲ್ಲಿ ಎಲ್ಲಾರು ಇರಿ, ಯಾವ ಕಡೆನಾರು ಇರಿ, ರಾಮನಗರ ರಾಮನಗರ ಕಡೆ ಬಂದರೆ ಮೀನುಳಿ ಏನಾದ್ರು ಟ್ರೈ ಮಾಡ್ಬೇಕಂತ ಅನ್ಸಿದ್ರೆ ಒಳ್ಳೆ ಪರ್ಫೆಕ್ಟಾಗಿರೋ ಮೀನುಳಿ, ಸರಿನಾ? ಬಾಯಿಯಲ್ಲಿ ಇಟ್ಕೊಂಡ್ರೆ ಮೀನುಳಿ ಹಿಂಗೆ ಅನ್ಬೇಕು ಅಂತ ಮೀನುಳಿ ತಿನ್ಬೇಕಾ? ಬನ್ನಿ ಇಲ್ಲಿಗೆ, ಅರಸು ಹೋಟೆಲ್ ಅಂದ್ಬಿಟ್ಟು ಮಿಲ್ಟ್ರಿ ಹೋಟ್ಲು ಸಖತ್ತಾಗಿ ಮಾಡ್ಕೊಡ್ತಾರಂತೆ. ಸುತ್ತಮುತ್ತ ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಇದೆ ಇಲ್ಲಿ. ಆಲ್ರೆಡಿ ಒಂದು ಗಂಟೆ ಆಗೋಕ್ಕೆ ಮುಂಚೆನೇ ಜನ ಆಲ್ರೆಡಿ ಕುತ್ಕೊಂಡು ಸಿಟ್ಟಿಂಗ್ ಹಾಕೋಕ್ಕೆ ರೆಡಿಯಾಗಿರ್ತಾರೆ. ಸೊ ನಾವು ಕೂಡ ಸಿಟ್ಟಿಂಗ್ ಹಾಕಿದ್ದೀವಿ. ಒಂದಷ್ಟು ಐಟಮ್ ತೊಗೊಂಡು ಮೀನು ತೊಗೊಂಡಿದ್ದೀನಿ. ಇಲ್ಲಿ ಬಂದು ನಿಮಗೆ ಸ್ಲೈಸ್ ಮೀನೆಲ್ಲ ಸಿಗಲ್ಲ, ಕಟ್ಟೆಲ್ಲ ಮಾಡಲ್ಲ. ಸೊ ನಿಮಗೆ ಈ ಥರ ಒಂದು ಉಂಡೆ ಜಿಲೇಬಿ ಮೀನು ಸಿಗುತ್ತೆ. ಇದನ್ನೇ ಮೀನುಳಿ ಮಾಡ್ಕೊಡೋದು. ನಿಮಗೆ ಸೈಜ್ ಮೇಲೆ ಡಿಪೆಂಡು, ರೇಟು ಹಂಡ್ರೆಡ್ ರುಪೀಸಿಂದ ಸ್ಟಾರ್ಟ್ ಆಗುತ್ತಂತೆ. ನಿಮಗೆ ಒಂದು ಕೆ ಜಿ ಮೀನುವರೆಗೂ ಸಿಗುತ್ತಂತೆ, ಒಂದು ಮೀನು ಸಿಗುತ್ತಂತೆ. ಸೀಸನ್ ಅಂದರೆ ಸಿಕ್ತಂಗೆ ಮೀನು ಸಿಕ್ತಂಗೆ. ಅದು ಬಿಟ್ಟರೆ ಮುದ್ದೆ ಸಿಗುತ್ತೆ, ಮುದ್ದೆಗೆ ಮೀನುಳಿ. ಬೋಟಿ ಇದೆ, ಬೋಟಿ ಗೊಜ್ಜು ಗೊಜ್ಜು ಥರ ಮಾಡ್ತಾರೆ. ನೋಡ್ಗುರು, ಸಖತ್ತಾಗಿದೆಯಲ್ಲ ಗೊಜ್ಜು, ಮಸಾಲ ಭರಿತವಾಗಿದೆ. ಆಮೇಲೆ ಈ ಕಡೆ ಬಂದರೆ ಕಬಾಬು, ಇದು ಕೂಡ ಸೇಮ್. ಮೀನಲ್ಲಿ ಎರಡೇ ಐಟಮು, ಮೀನುಳಿ ಕಬಾಬ್ ಸಿಗುತ್ತೆ. ಇದು ಫಾಂಫ್ರೆಟ್ ಮೀನಾ ಜಿಲೇಬಿನ? ಫಾಂಫ್ರೆಟ್ ಅನ್ಸುತ್ತೆ. ಇಲ್ಲ, ಜಿಲೇಬಿ, ಜಿಲೇಬಿ ಹೇಳಿದ್ರು, ಜಿಲೇಬಿನ ಇದನ್ನು. ಮಟನ್ ಸಿಗುತ್ತೆ, ಚಿಕನ್ ಸಿಗುತ್ತೆ, ಚಿಕನ್ ಚಾಪ್ಸು. ಸರಿ, ನಾವು ಚಿಕನ್ ಚಾಪ್ಸ್ ತೊಗೊಂಡಿಲ್ಲ ನಾವು. ಮಟನ್ ಇದೆಯಲ್ಲ, ಇನ್ನೇನಕ್ಕೆ ಚಿಕನ್ ಚಾಪ್ಸ್ ಅಂದ್ಬಿಟ್ಟು ಮಟನ್ ತೊಗೊತಾ ಇದೀವಿ. ಮಟನ್ ಬರಬೇಕು, ಒಲೆ ಮೇಲೆ ಬೇಯ್ತಾ ಇದೆ. ಸೊ ಎಲ್ಲ ಒಲೆ ಊಟನೇನೆ ಇದು, ಒಲೆ ಒಲೆ ಊಟ. ಕಬಾಬ್ ಒಂದೇನೇನೆ ನಿಮಗೆ ಸ್ಟವಲ್ ಮಾಡೋದು, ಮಿಕ್ಕಿದೆಲ್ಲ ಒಲೆ ಊಟನೇನೆ. ಬಿಸಿ ಬಿಸಿ ನಿಮ್ಗೆ ಯಾವಾಗ ಬಂದು ಸಿಗ್ತಾ ಇರುತ್ತೆ. ತಡೆಯೋಕ್ಕಾಗ್ತಿಲ್ಲ ನನಗೆ, ಆ ಮೀನುಳಿ ಘಮ್ ಗುರ್ತಿದೆ. ಫಸ್ಟು ನಾನು ಮುದ್ದೆನ ಮೀನುಳಿನಲ್ಲಿ ಅಜ್ಜಿ ತಿಂದ್ಬಿಡ್ತೀನಿ. ಮುದ್ದೆ ನಮ್ಮ ಮಂಡ್ಯ ರಾಮನಗರ ಸ್ಟೈಲ್ ಮುದ್ದೆ. ಇಲ್ಲೊಂದು ಸೇರುವ ಕೊಟ್ಟಿದ್ದಾರೆ, ಇದು ಬಂದು ಚಿಕನ್ ಚಾಪ್ಸ್ ಸೇರುವ ಇದು. ಹಾಂ, ಕೊಡೋಣ, ಮಟನ್ ಕೊಡೋಣ. ಚರ್ಬಿ ಚರ್ಬಿ ತುಂಬಿರೋ ಮಟನ್ ಗುರು. Thank you ಅಣ್ಣ, ಎರಡು ಚರ್ಬಿ ಜಾಸ್ತಿ ಹಾಕಿರೋದಕ್ಕೆ. ನೋಡು ಗುರು, ಮೀನುಳಿ ಪಳ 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 ಅಂತ ಹೊಳಿತಿದೆ. ಒಬ್ರಿಗೆ ತೆಳ್ಳಗಿರೋ ಮೀನುಳಿ ಇಷ್ಟ ಆಗುತ್ತೆ, ಒಬ್ರು ಗಟ್ಟಿಗಿರೋ ಇಷ್ಟ ಆಗುತ್ತೆ.
ನಮ್ಗೆ ಹೆಂಗಿದ್ರು ಮೀನುಳಿ ಮೀನುಳಿ ಥರ ಇರಬೇಕಷ್ಟೇ. ಖಾರ ಖಾರವಾಗಿದೆ ಮೀನುಳಿ. ಗಂಟ್ಲೆಲ್ಲ ಸ್ವಲ್ಪ ಒಂದು ಮೆಣಸಿನ್ಕಾಯಿ ಖಾರ ನಚ್ಕೊಟ್ಬಿಡ್ತು, ಹಿಂಗೇನೇನೆ ಆವರಿಸ್ಕೊಂಡ್ಬಿಡ್ತು ಖಾರ. ಅದ್ರ ಜೊತೆಗೆ ನಾಲ್ಗೆನಲ್ಲಿ ಬಾಯಲ್ಲಿ ನೀರು ತುಂಬಿಕೊಳ್ಳುತ್ತೆ, because ಮೀನು ಹುಳಿ ಹುಳಿಯಾಗಿದೆ. ಅದಕ್ಕೆ ಮೀನು ಹುಳಿ ಸಾಂಬಾರು. ಮೀನನ್ನ ಎದೆ ಬಗ್ದ್ಬಿಡೋಣ ಬನ್ನಿ. ಆಹಾ, ಚಿಕನ್ ಕಬಾಬ್ ಕೊಟ್ಬಿಟ್ರಾ?
ಚಿಕನ್ ಕಬಾಬ್
ನಾವು ಕೇಳಿಲ್ಲ, ಅದಕ್ಕೆ ದುಡ್ಡು ಕೊಡಲ್ಲ. ಆಹಾ, ಫ್ರೆಶ್ ಮೀನು ಗುರು. ಇಂಥ ಕಡೆ ಬರಬೇಕು ಫ್ರೆಶ್ ಮೀನು ತಿನ್ಬೇಕಂದ್ರೆ ನಿಮಗೆ. ಇವತ್ತು ನಾಳೆ ಇದೆಲ್ಲ ಇಕ್ಕಲ್ಲ. ಹೆಂಗಿದೆ ನೋಡಿ, ಅಯ್ಯಯ್ಯೋ ಬಂಗಾರದಂಗಿದೆ ಮೀನು. ಜಾಸ್ತಿ ಮೀನು ಪೀಸ್ ಮೀನು ತೊಗೊಂಡು ಮೀನು ಸಾಂಬಾರಲ್ಲಿ ಹತ್ಕೊಂಡು ತಿನ್ನಬೇಕು. ಹ್ಞೂ ಸಾಂಬಾರು ಮೀನು ಸಖತ್ ಮಜವಾಗಿರುತ್ತೆ ಗುರು. ತವಾ ಫ್ರೈಯಲ್ಲಿ ನಿಮಗೆ ಮಸಾಲೆ ಭರಿತವಾಗಿ ಜಾಸ್ತಿ ಓವರ್ ಅಂತ ಅನಿಸುತ್ತೆ ಪ್ಲಸ್, ಬಟ್ ಇದು ಈ ಫ್ಲೇವರ್ ಅಲ್ಲ, ಒಂಥರ ಸಖತ್ ಸಖತ್ ಇಷ್ಟ ಆಗುತ್ತೆ. ಅದು ಸೌದೆ ಒಲೆಯಲ್ಲಿ ಮಾಡಿರೋ ಮೀನುಳಿ ಪ್ರತಿ ಬೈಟಲ್ಲೂ ಮೌತ್ ವಾಟ್ರಿಂಗ್, ಸಖತ್ತಾಗಿದೆ. ಮೀನು ಫ್ರೆಶ್ ಆಗಿ ಸೂಪರಾಗಿದೆ. ಆಮೇಲೆ ಮಟನ್ ಕಡೆ ಹೋಗೋಣ, ನಮ್ಮ ಫೇವ್ರೇಟು ಮುದ್ದೆ ಮೀನುಳಿ, ಮುದ್ದೆ ಮಟನ್, ಮಟನ್ ಸಾರು ಇದು ಫಲ್ ನಾಟಿ ಮಸಾಲ. ಫಸ್ಟ್ ಬೈಟಲ್ಲೇ ಆ ಸಾಂಬಾರಲ್ಲಿ ಆ ನಾಟಿ ಫ್ಲೇವರು ಎದ್ದು ಕಾಣುತ್ತೆ. ಅಂದರೆ ಮಸಾಲೆ ಎಲ್ಲ ಚೆನ್ನಾಗಿ ಕಾಯೆಲ್ಲ ಹಾಕಿ ರುಬ್ಬಿ ಮಾಡಿರ್ತಾರೆ. ಸೂಪರಾಗಿದೆ ಗುರು, ಮಜವಾಗಿದೆ ಮಸಾಲೆ. ಚರ್ಬಿ ತಿಂತೀರಾ? ಪಾರ್ಸಲ್ ಮಾಡಲಾ? ಬೇಕಾ ಹೇಳಿ, ಎಷ್ಟು ಗ್ರಾಮ್ ಬೇಕು ತೂಕ ಕಳಿಸ್ತೀನಿ. ತುಪ್ಪ ಮಾತ್ರ ಸಾಕಾಗಿ ಜಿಂಕ್ತಾ ಇದೆ ಚರ್ಬಿನಲ್ಲಿ. ಚರ್ಬಿ ಒಂದೇ ತಿನ್ನಬಾರ್ದು, ಚರ್ಬಿ ಜೊತೆ ಸ್ವಲ್ಪ ಮಟನ್ ಪೀಸ್ ಎತ್ಕೊಂಡು ಬಿಡಿಸಿ, ಅವಾ ಬಿಸಿ ಬಿಸಿ ಗುರು ಮೇಕೆ ಮಟನು. ಏನು ಗೊತ್ತಾ, ನಾವು ಬೆಂಗಳೂರಲ್ಲಿರೋರಿಗೆ ಸಾಫ್ಟಾಗಿರಬೇಕು, ಕರ್ಗೋಗ್ಬೇಕು ಬೆಣ್ಣೆ ಥರ. ಆಮೇಲೆ ಏನಂತಾರೆ, ಬೆಣ್ಣೆ ಥರ ಕರ್ಗೋಗ್ಬೇಕು ಅಂದರೆ ಕುರಿ ಮಟನ್ ಇಷ್ಟಪಡ್ತಾರೆ ನಮ್ಮ ಇನ್ನು ರಾಮನಗರ, ಚನ್ನಪಟ್ಟಣ, ಮಂಡ್ಯ, ಮದ್ದೂರು ಈ ಕಡೆ ಎಲ್ಲ ಮೇಕೆ ಮಟನ್ ಇಷ್ಟಪಡ್ತಾರೆ. ಅವ್ರಿಗೆ ಜಾಸ್ತಿ ಬೇಯಬಾರ್ದು. ಹಿಂಗೆ ಹಾಕಿ ಹಿಂಗೆ ಎಳೆದು ಒಗೆದು ಮಾಂಸನ ಫೀಲ್ ಮಾಡಿ ತಿನ್ನಬೇಕು. ಅದೇ ಇಷ್ಟ ಆ್ಯಕ್ಚುಲಿ ಇಲ್ಲಿರೋರಿಗೆ. ಇದು ಜಾಸ್ತಿ ಬೆಂದೋಗ್ಬಿಟ್ರೆ ಬೈತಾರಂತೆ, ಯಾಕೆ ಇಷ್ಟು ಬಂದು ಬೇಯಿಸ್ಬಿಟ್ಟಿದ್ಯಾ ಅಂತ. ಹ್ಞೂ ಮೇಕೆ ಮಟನ್ ಆ್ಯಕ್ಚುಲಿ ಸಾಂಬಾರ್ಗೆ ಸಕ್ಕತ್ತಾಗಿರುತ್ತೆ. ನಿಧಾನಕ್ಕೆ ಒಂದು ಫ್ಲೋನಲ್ಲಿ ಒಲೆ ಮೇಲೆ ಬೇಯಿಸಿದ್ರೆ ಅದರಲ್ಲಿರೋ ರುಚಿನೇ ಬೇರೆ ಗುರು. ಆಹಾಹಾಹಾ. ಹ್ಞೂ ಚರ್ಬಿ ಮಾತ್ರ ಬಾಯಲ್ಲಿ ಫ್ಲೋ ಫ್ಲೋ ಆಗೋಯ್ತು, ಸಕ್ಕತ್ತಾಗಿದೆ. ಬೋಟಿ ಕಡೆ ಹೋಗ್ಬಿಡೋಣ. ಬೋಟಿ, ನಾಟಿ ಬೋಟಿ ಸಾಂಬಾರು ಜೊತೆ ಎತ್ಕೊಂಡು ತಿನ್ಬಿಡೋಣ.
ಆಹಾ, ಸ್ಟ್ರಾಂಗ್ ಆಗಿರೋ ಮಸಾಲೆ ಅದು ಇನ್ನೂ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಮಟನ್ ಸಾಂಬಾರ್ಗಿನ ಇದು ಸ್ವಲ್ಪ ಆ ಮಸಾಲೆ ಸ್ವಲ್ಪ ಸ್ಟ್ರಾಂಗ್ ಆಗಿದೆ. ಬೋಟಿನ ಚೆನ್ನಾಗಿ ಕ್ಲೀನ್ ಮಾಡಿ ಒಳ್ಳೆ ಮಸಾಲೆ ಹಾಕ್ಕೊಟ್ಟಿದ್ದಾರೆ. ಇದು ಸ್ವಲ್ಪ ಈ ಬಟಾಣಿ ಕಾಳು ಏನಾದ್ರು ಬಿದ್ದುಬಿಟ್ಟಿದ್ರೆ ಸೂಪರ್ ಆಗಿರೋದಿನ್ನ. ಗುರು ನೋಡು ಗುರು, ಕಬಾಬು ಗರ್ಗರಿಯಾಗಿರೋ ಕಬಾಬು. ಮೇಲ್ಗಡೆ ಮಾತ್ರ ಸಿಕ್ಕಾಪಟ್ಟೆ ಲೇಯರ್ ಗರ್ಗರಿಯಾಗಿದೆ. ಆ ಹಾ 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 ಪೀಸ್ ಮಾತ್ರ ಬೆಂಕಿ ಪೀಸು. ಓಹೋ, ಜ್ಯೂಸಿ ಪೀಸು ನೋಡಿ, ಚೆನ್ನಾಗೈತಲ್ಲ. ಕಣ್ಣಂತೂ ಕುಗ್ತಿದೆ ನನಗೆ ಗೊತ್ತು ನಿಮಗೆ. ಹ್ಞೂ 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 ಮಸಾಲೆ ಇನ್ನು ಸ್ವಲ್ಪ ಸ್ಟ್ರಾಂಗ್ ಆಗಿರ್ಬೇಕು ಗುರು. ನೋಡೋಣ ಇದೊಂದು, ಅದಕ್ಕೆ ಬೇರೆ ಇದಕ್ಕೆ ಬೇರೆ ಮಸಾಲೆನಾ ಗೊತ್ತಿಲ್ಲ. Normal flavour kebab. Okay okay, ಕಬಾಬ್ಗೆ ನನಗೆ ಸಿಕ್ಕಾಪಟ್ಟೆ ಇಷ್ಟ ಆಗಿದ್ದು ಗುರು. ಮಟನ್ನು, ಬೋಟಿ, ಮೀನು ಫಸ್ಟ್ ಕ್ಲಾಸ್ ಆಗಿದೆ. ಬಂದರೆ ಯಾರಾದರೂ ಈ ಕಡೆ ಮಿಸ್ ಮಾಡಬೇಡಿ. ಮಟನ್ನು ಮತ್ತು ಮೀನನ್ನ ಕೇಳಿ ಇಸ್ಕೊಂಡು ತಿನ್ನಿ, ಎಂಜಾಯ್ ಮಾಡಿ ಬನ್ನಿ. ಸುತ್ತಮುತ್ತ ಬಂದರೆ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.